ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ patala Satish Shetty. ನಾಡಿದ್ದು 26ನೇ ತಾರೀಕು, ಅಂದರೆ ಇದುವೇ ಮೇ 26ನೇ ತಾರೀಕು, ಮಂಗಳೂರಿನ ಅಡ್ಯಾರ್ ಗಾರ್ಡನ್ನಲ್ಲಿ ಯಕ್ಷಧ್ರುವ ಪಟ್ಲ ಸಂಭ್ರಮದ 9ನೇ ವರ್ಷದ ಕಾರ್ಯಕ್ರಮ ಬೆಳಿಗ್ಗೆ 7 ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ 11 ಗಂಟೆಯವರೆಗೆ ಬೇರೆ ಬೇರೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಚಾರಿಟಿಯ ಬೇರೆ ಬೇರೆ ಕಾರ್ಯಕ್ರಮಗಳು ಎಲ್ಲ ನಡೆಯಲಿಕ್ಕಿದೆ. ದಯವಿಟ್ಟು ಎಲ್ಲ ಯಕ್ಷಗಾನದ ಕಲಾವಿದರುಗಳು ನನಗೆ ಪ್ರತ್ಯೇಕವಾಗಿ ನಿಮ್ಮ ಹತ್ತಿರ ಬಂದು ನಿಮಗೆ ಹೇಳಿಕೆ ಕೊಡಲಿಕ್ಕೆ ನನಗೆ ಕಷ್ಟ ಆಗ್ತಾ ಇದೆ. ನನ್ನ ಸಮಸ್ಯೆ ನಿಮಗೆ ಅರ್ಥ ಆಗ್ತಾ ಇರಬಹುದು. ಅದು ಇದುವೇ ನನ್ನ ಆಮಂತ್ರಣ ಎಂಬುದಾಗಿ ತಿಳಿದು ಯಕ್ಷಗಾನ ಕಲಾವಿದರು ಇದರ ಪ್ರಯೋಜನವನ್ನು ಪಡೆದುಕೊಳ್ಬೇಕು. ಕೇವಲ ಯಕ್ಷಗಾನ ಕಲಾವಿದರು ಮಾತ್ರ ಅಲ್ಲ, ನಾಟಕ ರಂಗಭೂಮಿಯ ಕಲಾವಿದರು, ದೈವಾರಾಧನೆಯ ಕಲಾವಿದರು, ಅದರ ಪರಿಚಾರಕರು ಎಲ್ಲರಿಗೂ ಇನ್ಶೂರೆನ್ಸ್ನ ವ್ಯವಸ್ಥೆ ಉಚಿತವಾಗಿ ಮಾಡಿದ್ದೇವೆ. ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ಗಳನ್ನು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ನಾವು ಬಿಟ್ಟು ಬಿಟ್ಟಿದ್ದೇವೆ. ಅದನ್ನೆಲ್ಲ ನೋಡಿಕೊಂಡು ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಂಡು ಬಂದು ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಸತ್ಪಾತ್ರ ಕಲಾವಿದರಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಯಕ್ಷಧ್ರುವ ಕಲಾ ಗೌರವ, ಪಟ್ಲ ಪ್ರಶಸ್ತಿ, ಹೀಗೆ ಅನೇಕ ಯೋಜನೆಗಳು ಅದರಲ್ಲಿ ಆ ದಿವಸ ಹಮ್ಮಿಕೊಂಡಿದ್ದೇವೆ. ನಾವು ಚಾರಿಟಿಯಲ್ಲಿ ಸುಮಾರು 12ರಿಂದ 13 ಕೋಟಿ ರೂಪಾಯಿಯವರೆಗೆ ಯಕ್ಷಗಾನ ಕಲೆಗೆ, ಕಲಾವಿದರಿಗೆ ನಾವು ಸ್ಪಂದಿಸಿದ್ದೇವೆ ಅಂತ ಹೇಳಿದರೆ ಅದಕ್ಕೆ ಕಾರಣ ನಮ್ಮ ದೇವತಾ ಸ್ವರೂಪಿಗಳಾದಂತಹ ನಮ್ಮ ದಾನಿಗಳು. ಅಂತಹ ಮಹಾನ್ ವ್ಯಕ್ತಿಗಳು ಬರುವಾಗ ಅವರನ್ನು ಸತ್ಕರಿಸುವುದು, ಅವರನ್ನು ಗೌರವಿಸುವುದು ಕೇವಲ ನನ್ನೊಬ್ಬನ ಕರ್ತವ್ಯ ಅಲ್ಲ, ನಿಮ್ಮ ಎಲ್ಲರ ಕರ್ತವ್ಯವೂ ಆಗಿದೆ. ಆದ ಕಾರಣ ನೀವೆಲ್ಲರೂ ಮುಂದೆ ನಿಂತು ಬಂದು ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಅದರಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಳ್ಬೇಕು, ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ದಯವಿಟ್ಟು ಎಲ್ಲ ಕಲಾವಿದರು ನನಗೆ ಹೇಳಿಕೆ ಬರಲಿಲ್ಲ, ನನಗೆ ಇನ್ವಿಟೇಷನ್ ಸಿಗಲಿಲ್ಲ ಎಂಬ ಭಾವನೆ ದಯವಿಟ್ಟು ತಡೆಯಬೇಡಿ. ನಿಮಗೆ ಇನ್ವಿಟೇಷನ್ ಸಿಗದೇ ಇದ್ದರೆ ದಯವಿಟ್ಟು ನಾನು ಅದಕ್ಕೆ ಕ್ಷಮೆ ಯಾಚಿಸ್ತೇನೆ. ನೀವೆಲ್ಲರೂ ಬಂದು ಅದರಲ್ಲಿ ಪಾಲ್ಗೊಳ್ಳಿ. ಅದು ನಮ್ಮದೇ ಕಾರ್ಯಕ್ರಮ ಎಂಬ ಭಾವನೆಯಿಂದ ನನ್ನ ಎಲ್ಲ ಅಭಿಮಾನಿಗಳು, ನನ್ನ ನಿಜವಾದ ಅಭಿಮಾನಿಗಳು ತಾವುಗಳು, ನೀವು ಆ ಬಂದು ಪಾಲ್ಗೊಂಡು ಆ ಇಡೀ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡ್ಬೇಕು. ಎಲ್ಲ ಕಲಾವಿದರುಗಳು ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಕೊಂಡದಕುಳಿ ರಾಮಚಂದ್ರ ಹೆಗಡೆ ಅವರಿಗೆ ಪಟ್ಲ ಪ್ರಶಸ್ತಿ ಸಿಗಲಿಕ್ಕಿದೆ. ಅನೇಕ ಬೇರೆ ಬೇರೆ ಕ್ಷೇತ್ರದಲ್ಲಿ ತೊಡಗಿಕೊಂಡಂತಹ ಅನೇಕ ಕಲಾವಿದರುಗಳಿಗೆ ಯಕ್ಷಧ್ರುವ ಕಲಾಗೌರವ ಸಿಗ್ಲಿಕ್ಕಿದೆ. ಆನಂತರ ಯಕ್ಷಾಶ್ರಯದ 5 ಲಕ್ಷದ ಮೊತ್ತದ ಸಹಾಯಧನವನ್ನು ನಾವು ಬೇರೆ ಬೇರೆ ಪ್ರತ್ಯೇಕ ಕಲಾವಿದರಿಗೆ ಕೊಡ್ಲಿಕ್ಕಿದ್ದೇವೆ. ಇನ್ನಿತರ ಬೇರೆ ಬೇರೆ ಯೋಜನೆಗಳು ನಮ್ದು ಇದೆ. ಅದರ ಜೊತೆಗೆ ಕೇವಲ ಕಲಾವಿದರು ಮಾತ್ರ ಅಲ್ಲ, ನಮ್ಮ ಎಲ್ಲ ಟ್ರಸ್ಟಿಗಳು, ನಮ್ಮ ಫೌಂಡೇಶನ್ನ ಬಂಧುಗಳು ಆ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಎಂಬುದಾಗಿ ನಾನು ಪ್ರೀತಿಪೂರ್ವಕವಾಗಿ ನಿಮಗೆ ಇದುವೇ ಆಮಂತ್ರಣ ಎಂಬುದಾಗಿ ನಾನು ಕಳಿಸಿಕೊಡ್ತಾ ಇದ್ದೇನೆ. ನಮಸ್ಕಾರ.